ಏನ್ ಮಾಡ್ಲಿ, ಸಾಕ್ ಸಾಕ್ ಅನ್ನಂಗಾಗ್ಯದ. ಈ ಚಿಕನ್ ತಂದಿ ಮಸಾಲೆ ಎಲ್ಲಿ ಇಟ್ಟು ಬಂದಿ? ಏನೇನ ಬಾಯಾಗ ಮಣ್ಣು, ನೀ ಅಂತ ಮಬ್ಬು ಗಂಟು ಬಿದ್ದೆ ನೀನ ನನಗ? ಒಂದ್ ಮಸಾಲೆ ಇಲ್ಲ ಏನಿಲ್ಲ, ಹ್ಯಾಂಗ ಮಾಡೋದು? ಇದೇ ಯಾಕಾಗ್ತದ? ರಾತ್ರಿನೂ ಅಳ್ತದ, ಹಗಲತ್ನು ಅಳ್ತದ. ಈ ಕಡೆ ಕೆಸರು ಯಾವಾಗ ಬಡಿಲಿ, ಇದಕ್ ಸಂಬಳಸ್ಲಿ ಯಾವಾಗ? ಆ ಮಾಲಕ ಖುಷಿ ಬಿಸಿ ಕೇಳೋದ್ ಬಿಟ್ಟು ಕಿಸಿಂದ ಬತ್ತಕಿನ್ ರೊಕ್ಕ ಕೊಟ್ಟು ಕಿಸಿನ್ ಚಿಕನ್ ತಂದ ನೋಡು. ಅಂತ ದುಡ್ಡು ಬ್ಯಾಡ ಬ್ಯಾಡ ಅಲ್ಲಕ್ಕಾಗಿ ಒಂದಲ್ಲ ಯಾರು ತೆಗೆದು ಕೂತದ.
ಯಾರ್ ಚೀರ್ತೀರಿ? ಗಪ್ಪ ಮಾಡ್ರಿ.
ಎಷ್ಟ್ ಮಾತಾಡ್ತಿ ರೀ? ಹಾಕಿ ಹಾಕಿ ತೆಗೆದು ಕೂತಿದಿ ಎರಡು ಪೀಸ್ಕ ರೀ ಅತ್ತ, ಎರಡ್ ಚೀರ್ತಿ ರೀ ಅತ್ತ. ಏನ ಬಾಯಾಗ ಮಣ್ ಹಾಕಲಿ ಅಂತ ಕೆಸರು ಬಡಿಯಾಗು ಹಂಗೆ, ಒಂದ್ ಈಗನು ಹಂಗೆ. ಏನ್ ಮಾಡ್ಲೇವ, ಸಾಕ್ ಸಾಕ್ ಅನ್ನಂಗಾಯ್ತು. ಏನ್ ಹೋಯ್ತು ನೋಡೋಣ, ಈಕಿನ ಮನಿಗೆ ಹೋಗಿ ಬರ್ತೀನಿ. ಮಸಾಲೆ ಹಾಕ್ಯಾರ ತಂದ ಕೊಡ್ತಾನ, ಹೋಗಾರ ಬರ್ತೀನಿ. ಮಕ್ಕೊಂದದ ಏನಿಲ್ಲ ಯಾರಿಗೂನ. ಇದನ್ನು ಒಂದ್ ಏಕ್ ಅಳ್ತದ. ಏ ಯವ್ವ, ಇನ್ನ ಮಕ್ಕೊಂದಿಲ್ಲಲ್ಲ ಯವ್ವ ಇದು ತಾಯಿ. ಸಾಕ್ ಸಾಕಾಗ್ಯದವ್ವ. ಈ ಟ್ಯಾಳಿ ಕೂಸಿನ್ ತಗೊಂಡು ಹ್ಯಾಂಗ ದಂಧೆ ಮಾಡೋದು, ಏನ್ ಸುದ್ದು? ಮಕ್ಕೋರ್ಯವ್ವ, ನಿಮ್ಮ ಅಪ್ಪ ನಿನಗೆ ಎತ್ಕೊಳಲ್ನು. ಮಕ್ಕೋನಿ ಮಕ್ಕೋ. ಹ್ಮ್ ಕುತ್ತಾನ ಹಂಗ ನೋಡು, ಎಲ್ಲ ಹೊಡ್ದ್ ಕಲ್ಲನ್ಯಂಗ. ಈಗ ಗಪ್ ಕೂತಂಗೆ ಅವಾಗ ಗಪ್ ಕೂತಿದ್ರ ಇದ್ ಯಾಕೆ ಕುಡ್ತಿದ್ ಎರಡೆರಡ್ ಪೀಸ್ಕ? ಅವ್ ಹುಟ್ಟ ಹುಟ್ಟ ಹೆಣ್ಣೆ ಹುಟ್ಟಿ ಕೂತ ನನ್ ಹಣೆ ಬರಕ. ಕಮ್ಮನ್ ಗಂಡ ಅದಾನ ಅಂತ ಹೇಳಿ ಒಂದ್ ಗಂಡ್ರ ಹುಟ್ಟಿಲ್ಲ, ನೀ ಯಾರು ಹುಟ್ಟಿ ಬರಬಾರ್ದ ಯವ್ವ? ಹಾ ನೋಡು, ಅಪ್ಪಗೆ ನೋಡ್ತಾ ತಿನ್ನೋರ್ಗಪ್ಲೆ. ಅಪ್ಪನಂಗ ಮಾರಿ ತಗೊಂಡ್ ಕಿಸಿಂದೆ ನೋಡು, ಕೈ ಮಾಡಿ ಕರೆಯೋದು ನೋಡು ಅಪ್ಪಗ. ಅಪ್ಪ ಎತ್ತಗೊತ್ತಿದ್ರೆ ಎಟ್ಟೆ ಕರಿತೀಳ ಯಾರಿಕೊಂಡ ಅವನಿಗೆ. ತಗೋ ಕೂಸಿಗ್ ತಗೋ ಅಂದ್ಯಾರ. ಏನ್ ಗೂಟ್ ಕೂತಂಗ್ ಕೂತಿದಿ? ಅಡಿಗೆ ಮಾಡ್ತೀನಿ ತಂದ ಮೂಲ ಮಾಡಿಯಲ್ಲ. ಇದ್ದಿದ್ ತಿಂದು ಬೀಳ್ಬೇಕಂದ್ರ ಅದಕ್ಕ ಮತ್ತ ಹೋಗಿ ಕಿಸಿ ಅದ್ ಕೈಯಾಗ ಹಿಡ್ಕೊಂಡ್ ಅಡ್ಗಾಡ್ಸೋತ್ ಬಂದಾನ. ಏನ್ ಕಮ್ಮಗ್ ತಿಳಿಯಾರ್ಗಪ್ಲೆ ಮಂದಿ ಅಂತ ಗಂಡ ಗಂಡ್ಮಗ. ಕಿಲೋ ಚಿಕನ್ ತಗೊಂಡ್ ಕಿಸಿಂದ ಓಡಿ ಬಂದಾನ ಇಲ್ಲಿ. ಬಾಳ ಸ್ಯಾಣೆ ಶಿಫಾರಸ್ತ.
ಆಗಲ್ಲ, ಆಗಲ್ಲ.
ಹಾ ಆಗಲ್ಲ ಆಗಲ್ಲ, ಕೈ ಮಾಡ್ತಿಲ್ಲ ಅವಾಗ ಮಾಡ್ಬೇಕು. ಆಗಲ್ಲ ಆಗಲ್ಲ ಅಂತ ಹೇಳಿ ಕಿಸಿಂದೆ ಹೇಳ್ತೀನಿ. ಆ ಈ ಹೋಳಿ ಹುಣ್ಣಿಮೆ ದಿನ ಸೂಟಿ ಇಲ್ಲಾರಂಗಾಗ್ಯದ ನಮ್ ಹಣಿ ಬರ. ಆ ಮಾಲಕನು ಅಂತಾನೆ ಗಂಟು ಬಿದ್ದ ನಮಗ. ಯಾಕ್ಯಾರ ಇವನ್ ಬರೀ ಆ ಉಚುಲ್ ತಗೊಂಡೇವ ಅನ್ನಂಗಾಗ್ಯದ ನಮಗ. ಸಾಕ್ ಸಾಕೇದೇವ ತಂಗಿ, ನೀ ಜೋಳಿಗೆ ಮಕ್ಕೊಂಡ್ ನಡಿಯವ. ಇದು ಮ್ಯಾಲ್ ಕೂತ್ರ ಕೆಲ್ಸ ಕೊಡಲ್ಲ, ಮತ್ ಹೋಗ್ಬೇಕ್ ಈಗ. ಏನ್ ಮಾಡ್ದೇವ, ನಡಿ ಹಣಿ ಬರ್ ಕಚ್ಚದ ಏನ ಆತರದ ಉಣ್ಬೇಕಲ್ಲ ಸುಖ. ಅವ್ವ ಅಪ್ಪ ಲಗ್ನ ಮಾಡಿ ಕೊಟ್ರ ಹಿಟ್ಟು ಬಿಚ್ಚಲ್ತ್ ನೋಡು. ಎಲ್ಲಿದ ಒಂದಿಟ್ ಮಗ್ಳ ಮನ್ಯಾಗ ಇಸ್ಕೊಂಡ್ ಬಂದಿದ್ದೆ.
ಯಾಕೆ ಚೀರಾಡ್ತೆ ಗರೀಬ್ ಗಂಡನ ಮ್ಯಾಗ ರೇಣುಕ?
ಅಯ್ಯ ಬಾರೆವ್ವ, ನೀ ಯಾವಾಗ ಕಂಬಿದಿದೇನೋ? ನನ್ ಗಂಡ ಮಕ್ಳಿಗೆ ಜಾಕ್ ಮಾಡಿದ್ರ ರಗಳ ಆಗಲಕತ್ತಿತ್ತು. ಈ ಕಡೆಗ್ ಬಂದಾಳ ಹೇಳಕ.
ಅಯ್ಯ ನಾ ಏನಂದತೆ ಅಟ್ ನಿಗರ್ಲಾಕತ್ತಿದ್ಯವ ಪಾಪ ಗರೀಬ್ ಗಂಡದ ಸುಮ್ಮ ಚೀರಾಡ್ತಿ. ನಿಮ್ಮ ಅತ್ತಿ ಮಾವಗು ನಿಮ್ಮ ಅತ್ತಿ ಎಲ್ಲ ಗೊತ್ತಾಯ್ತ ನಿನಗ ಹರಿತಾಳಾಕಿ.
ಅಯ್ಯಯ್ಯಯ್ಯಯ್ಯ, ಹರಿತಾಳ ಹರಿತಾಳ, ಇಂತ ಮಗನ್ ಹಡದು ಮೂಲ ಮಾಡ್ಯಾಳ, ಹರಿತಾಳತ್ತ ಬಂದಾಳಿಕ್ಕಿ ಹೇಳಾಕ ನನಗ ಚಾಪುರ್ ನಾಯ.
ನಿಮ್ಮ ಮಾವ ಕಾಮು ಗೊತ್ತಾಯ್ತಂದ್ರ ಏನ್ ಗತಿ ನಿಂದು?
ಅಯ್ಯೋ ಅವೇನಂತಾನ, ಇಂತ ಮಗನ ಹಂಪ್ ಹರ್ದಾರ ನನಗ. ನಮ್ಮ ಅವ್ವರಿಗೆ ನಾ ಎಲ್ಲಿ ಹೋಲಾರ ಕೂತೀನಿ ಯಾರಿಗೂನ ಅಂದಾಕರ ನಮ್ಮ ಊರಾಗ ಅಂದ್ರು ಏನಂದ್ರು ಗೊತ್ತೇನು ಸುರೇಕ ನಿನಗ?
ಹ್ಮ್
ಅಯ್ಯ ಚೋಡ ಕುಡ್ಬೇಡೇವ, ಅವ್ರು ಕೆಟ್ಟ ಬೆರಿಕ್ಯಾರ ಅಂದ್ರ ನಮ್ಮ ಅವ್ವ ಏನಂದ್ರು, ಅಯ್ಯ ಇರ್ಲಿ ಅವ್ವ ಬೀಗ್ ತೊಳ್ಯಾಕಿ ಬೀಗ್ ಒಳ್ಳೆವ ಅಂತ ಹೇಳಿ ಕಿಸಿನ್ ಕೊಟ್ರು.
ಹ್ಮ್
ಇಂತ ಇದ್ರ ಎಲ್ಲಾ ಹೊಡೆದ ಕಲಿ ನಂಗ ಗಣಪತಿ ಆಗ್ಯಾನ.
ನಿನ್ ಕೂಡ ಏನ್ ತಲಿ ಹೊಡ್ಕೊಳ್ಳಿಯವ ನಾ ಹೋತ. ಅದಾನು ನೋಡ್ದಾನು ನಿಮ್ಮ ಮನಿಗ್ ಬಾ ಅಂದ್ರ ಬರ್ತಾ, ಬ್ಯಾಡ ಅಂದ್ರ ಬಿಡ್ತಾನ, ಸುಮ್ ಗಪ್ಪಾಗಿ ಹೋತ. ಆದ್ರ ನೀ ಸುಮ್ಮನೆ ಕೇವಲವಾಗಿ ನನಗೆ ನೋಡ್ಕೋಬೇಡ.
ಅಯ್ಯ ಕೇವಲ ಏನ್ ನೋಡ್ಯಾರ ಅಂತ ಕುಡ್ ಕುಡ್ದು ಬಿದ್ರು ಅದಕ್ ನೋಡಲ್ಲ, ನಿನಗ್ ನೋಡ್ತೀನಿ. ಹಂಗಂದ್ರ ಆಗಡೆ ಅಲ್ಲಿ ಮಾತಾಡ್ತಿಲ್ಲ ಮಗ್ಳ ಮನ್ಯಾಗ, ಅದ ಸ್ವಲ್ಪ ಕಿವಿ ಬಿದ್ದಂಗಾಯ್ತು. ನಾನು ಇಲ್ಲಿ ಕುಟ್ಲತ್ತಿದಲ್ಲ ಅದಕ್ ಅಂದೀನಿ, ಹಂಗೆ ತಪ್ಪು ತಿಳ್ಕೊತೀನಿ.
ನೋಡ್ದಾನು ನನಗೆ ಅಷ್ಟು ಕೇವಲವಾಗಿ ನೋಡ್ಬೇಡ. ನಾನು ನಿನಗೆ ಬೇಕು ಗೆಳತಿ ಹೇಳಿ ಆಜು ಬಾಜು ಇದ್ದೆವು ಬಂದಿದ್ದು ಮಾತಾಡ್ಸ್ಲಿಕ್ಕೆ. ಬ್ಯಾಡವಾ ಅಂದ್ರೆ ನಾ ಬರಂಗಿಲ್ಲ, ಹೋತ್ ಕುಂದ್ರು.
ಅಯ್ಯೋ ಬಂದಾಳ ಇಲ್ಲಿ ಸೂರವ. ಹಬ್ಬದ ದಿವಸ ದಿವ್ಸದಾಗ ನಾ ಮನೆಗೆ ಬರೋದ್ ಬಿಡಲ್ಲ ನೋಡು. ಇದೇ ಮಾಡೋದ ಸಾಕಾಗಿರ್ತದ. ಆಕಿ ಹೋಗ್ಬೇಕು ಬಂದಿರ್ತಾಳೆ ಇಲ್ಲಿ, ಅದಕ್ಕೊಂದು ಹುಡ್ಕಾಡ್ಕೊತ ಹೋಗ್ಬೇಕು ಯಾರಿಗೋನೀಗ. ಮಾಲಕ್ ಕೊಟ್ಟನ ಅಲ್ಲಿ ಇಲ್ಲಿ ಕುಡ್ದು ಎಲ್ಲ ಬಿದ್ದಾನ, ಏನ್ ಹುಡ್ಕಾಡ್ಕೊತ ಹೋಗ್ಬೇಕು ಏನ್ ಸುದ್ದಿ ಈಗ. ಮಾಲಕ್ ಇನ್ನ ಪಡ್ದಾಗ ಬಂದಿಲ್ಲ ಏನ್? ಅದೊಂದ್ ಎಲ್ ಬಿತ್ತು ಏನ್ ಸುದ್ದಿ, ಹುಡ್ಕಾಡ್ಕೊತ ಹೋಗಿಬೇಕು ನೋಡವ್ವ. ಇದು ಹಬ್ಬದ ದಿವ್ಸ ಬಿ ನನಗ ಅಂತ ಹೈರಾಣ.
ಹಡದಾವ ಒಬ್ರು ಇಲ್ಲಿ ನೋಡು, ಎಲ್ಲಿ ಕುಡಿದ್ ಬಿದ್ದಾವೋ ಏನ್ ಸುದ್ದಿ.
ಇವತ್ತು ಧುಳವಾಡರಿ ಫುಲ್ ಪಾರ್ಟಿ ಮಾಡಿರ್ತಾರೆ ಅವರು.
ಏನ್ ಪಾರ್ಟಿರೋ, ಎಂತ ಪಾರ್ಟಿ ಇವ್ರದು?
ಒಬ್ಬರು ಕಾಣಲಾಗ್ಯಾರ ನೋಡ್ರಿ.
ಮುಂಜಾನೆನ ಹಂಪರ್ದಾರ, ಒಟ್ಟು ಮಂದಿ ಬರೋಣ ಬಾಲಕರ ರಾಕ್ರಿ. ಏ ಹುಸುಳೆ ಮಗನ, ಅಕ್ಕಿ ಬಾಕಲ್ ತೆರೆದಿ, ನನ್ನ ಬಾಕಲ್ ಯಾರು ತೆರೆಯೋರು?
ಮಾಲಕ್ತಿಗೆ ತರ್ಲಿಕ್ಕೆ ಬರ್ಲತ್ತ ತರ್ದೇನ್ರಿ, ತೆರೆದು ಬರ್ರಿ, ನಿಮ್ಗೇನು ಬರಲ್ಲ ಏನು?
ಅಂದ್ರ ಮಗನ ನಿನ್ನ ಗಂಡಸರ ಆಗಿ ಬರಂಗ್ ಕಾಣಿಸಲ್ಲ.
ಹಂಗಂದ್ರಿ ನಮ್ಗೆ ಗಂಡಸ್ರಂದ್ರೆ ಆಗಿ ಬರಲ್ರಿ, ಹೆಣ್ಮಕ್ಳು ಭಾಳ ದೌಡ್ ತೆಗಿತೀರಿ ನಾ.
ಅವನು ಪುಟ್ಟ ಸುಳಿ ಮಗ, ನಂದು ನನಗೆ ಇಟ್ಟಲ್ಲ ಗೂಟ. ಬಾ ಬಾ ನೋಡ್, ಪಟದಾಗ ನಡಿ, ಯಾರ್ಯಾರು ಏನೇನ್ ಲೆಕ್ಕ ಅದ ಎಲ್ಲ ತೋ. ಯಾರು ಕುಡ್ದು ಬಿದ್ದಾರ ಯಾರಿಲ್ಲ ನೋಡು. ಯಾ ಹೆಣ್ಮಕ್ಳಿಗೆ ಏನ ಖುಷಿ ಕೊಟ್ಟಿಲ್ಲ, ಅವ್ರಿಗೆ ಖುಷಿ ಕೊಡೋನು. ಏ ನಡಿಯ, ನೀನು ಹಂಗೆ ನಿಂತಿದ್ದಲ್ಲ. ಅವನ ಆಜು ಸುಳಿ ಮಗ ಒಯ್ದು ಬಾ.
ನಡಿ ಅಪ್ಪ ನಡಿ, ಮಾಲಕ ಹೊಯ್ಕೊಳದ ನಮ್ಮ ಹೆಸರ್ಲೆ ಏನ್ ಯಾರ್ಕೊಂಡು ನೀ ಅಪ್ಪ ನಡಿ.
ನನಗೆ ಹತ್ರ ಮಾಲಕ್ ರೀ, ನಿಮಗೆ ಇದ್ದಿರ್ಬೇಕು ಅವ.
ಬಾ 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 ಮಾಲಕ.
ಮಾಲಕ್ತರ ಇಲ್ಲಿ ಭಾಳ ಧೂಳದ್ರಿ, ಆ ಕಡೆ ಈ ಕಡೆ ಸೇರ್ತೀರಿ ಗಚ್ಚಿ. ನಡ್ರಿ ಸಾವ್ಕಾಸ್ ಸಾವ್ಕಾಸ್ ರೀ, ಸಾವ್ಕಾಸ್ ನಡೀರಿ. ಆ ಕಡೆ ಈ ಕಡೆ ಧೂಳ ಸಂದಿಗೊಂದೇ ಸೇರಿತ್ರಿ.
ಯಪ್ಪ ನಾ ಬೀಳ್ತೀನಿ.
ಕೈ ಬಿಡಬೇಡ್ರಿ, ಹಂಗೆ ಬಿದ್ದು ಗಿದ್ದಿರಿ ಧೂಳ್ನಾಗ ಜರದು.
ಏ ಬಿಡು ಲಕಪ್ಪ, ಏನ್ ಮರ ನೀ ಒಬ್ಬ, ನಾ ಬೀಳ್ತೀನಿ, ಎಲ್ಲ ಬೀಳ್ಸಿ ಹೋಗ್ತೀನಿ ನಾ ಅಂತಕ್ಕಿದ್ದೀನಿ ನಾ.
ಅಂದರೆ ನಮ್ಮ ಮಾಲಕ್ ನಿಮ್ಮ ಬಲಿಗೆ ಬಿದ್ದಾನ್ರಪ್ಪ. ಈಗ ನಮ್ ತಗೋತಾರೆ, ಕ್ಲೋಸಪ್ ತಗೋತಾರೆ.
ನನಗೊಂದು ತಿಳಿಯಲಾಗದ ಇವ್ರು ಹಿಂದಿಂದ ಯಾಕೆ ಬರಾಕತ್ತಾರ? ಈ ಮಗ ಲಕ್ಕ್ಯಾರ ಕೈ ಹಿಡ್ದಾನ ಆಕಿದು ಇಕ್ಕಿದು ಆಕಿದು ಏನು ಗುದ್ದು ಮುದುಗಿ ನಡ್ದ ಏನಕ್ಕಿನ್ನ. ಸರಿ ಸರಿ, ಏ ಬರ್ರಿ, ಅಲ್ಯಾಕ ನಿಂತ್ರಿ, ಬರ್ರಿ ಬರ್ರಿ.
ನಡ್ರಿ ನಡ್ರಿ, ಬಂದೇರಿ, ಹೊಂಟಿದೇರಿ.
ಯಾಕೋ ಮಗನ ಲಕ್ಕಪ್ಪ, ಅಕ್ಕಿ ಕೈ ಹಿಡ್ಕೊಂಡು ಹೊಂಟಿದಿ, ಏನು ಸಣ್ಣ ಕೂಸದ ಆಕಿ? ಆ
ಅಲ್ರಿ ಮಾಲಕ್ರ, ನಿಮ್ಗೆ ತಿಳಿಯಂತ ಮಾತದ. ದುಮ್ಮಾಡ್ ಸೇರ್ತದ್ರಿ ಸಂದಿಗೊಂದಾಗ. ಎಂದೂ ಬಂದಿಲ್ಲ ಅವ್ರು, ಮೊದ್ಲೇ ಇದೇ ಫಸ್ಟ್ ಬಂದಾರ.
ಹಾ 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 ಸಂದಿಗೊಂದ್ಯಾಗ ದುಮ್ಮನ್ ಸೇರ್ತದ ತಿಳಿ ನೀ ಅರ್ಬಿ ಹಾಕ್ಲಾಗ್ತಿದಿ ಮ್ಯಾಗ. ಸೋಮ ಹುಚ್ಚುಗೊಟ್ಟಿ ಏನ್ ಮಾತಾಡ್ತಿ? ಆಕಿ ಎಂದೂ ಬಂದಿಲ್ಲ ಅಂದ್ರೆ ದುಮ್ಮಣದ ತಿರ್ಗಾಡಿ ಇಲ್ಲ ಏನ್ ಹೊರಗಾಕಿ? ಏನ್ ರಾಜನ್ ಮಗಳಾಳ? ಯಾಕಡೆ ಮಾತಾಡ್ತೇವ ಕಚ್ಚಿ ಬಿಚ್ಚಿ? ನಾವು ದುನಿಯಾದ ರಾಡ್ಯಾಗ ಒದ್ದಾಡಿ ಬಂದವ್ರ ಇದ್ದೇವು. ಹೆಸರು ಕಡದು ಇಟಂಗಿ ಬಡದ್ ಬಡದೆ ಇಟಂಗಿ ಬಿಟ್ಟಿ ಮಾಲಕ್ ಆಗಿನ್ನ ಈಗ. ಏನ್ ಮಾತಾಡ್ತೇನ ಮಗ ಹುಚ್ಚುಗೊಟ್ಟಿ ನಿನಗ? ಏಯ್ ನಿನಗೂ ತಿಳಿ ಬಿಡಂದ ಮಾರಿ ಮ್ಯಾಗ ಒಂದು ಅವನ ಕೈ ಹಿಡ್ಕೊಂಡು ಹೊಂಟಿದಿ.
ಏನ್ರಿ ನೀವು ಬರೇ ಸಂಶಯ ತಗೋತಿರಲ್ಲ, ಹಾ ನಾ ಅಂತವದ ಏನ್ರಿ?
ಹಾ ಹಾ ಅಂತವಿಲ್ಲವ, ಮೂರು ಇಟ್ಟು ಹೊಡ್ಯಾವನ. ಏನ ತಿಳಿದಿದಿ? ಹಗರ್ ಬೀಜದ ಏನದು?
ಅಂದ್ರ ಮೂರು ಇಟ್ಟು ಹೊಡ್ಯೋದಂದ್ರ ಏನ್ರಿ ಮಲಕ್ರ?
ಹಾ ಹಾ ಮೂರು ಇಟ್ಟು ಹೊಡ್ಯದಂದ್ರ ನಿನಗೆ ಈಗ ಗೊತ್ತಾಗಲ್ಲ ಮಗನ, ಲಗ್ನ ಆದ ಬಳಕ ಗೊತ್ತಾಗ್ತದ. ಮಗ ಮೂರು ಇಟ್ಟು ಹೊಡ್ಯದ ಏನತ್ತ ನನಗೆ ಹೊಳಿ ಕೇಳ್ತಾನ, ಏನು ಗೊತ್ತಿಲ್ಲ ರೇ ಮಗ ಕೈ ಹಿಡ್ಕೊಂಡು ಹೊಂಟ ನೋಡು.
ಏನ್ರಿ ಎಂದಿಲ್ದೊಮ್ಮೆ ಈಗ ಹೊಯ್ಕೊಳಕತ್ತಾರ, ಹೊರಗೆ ಬಂದಾರ, ನೀವೇ ಅವ್ರಕ್ಕಿಂತ ಹೆಚ್ಚು ಹೊಯ್ಕೊಳಕತ್ತೀರಲ್ಲ. ನಾ ಒಂದಿನ ನಿಮ್ಮ ಮನೆ ಕಡೆ ಬಂದೀನ್ರಿ, ನನ್ನ ಮ್ಯಾಗ ಸಂಶಯ ಪಡ್ತೀರಿ.
ಹಾ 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 ಇನ್ನ ಮನೆ ಕಡೆನೂ ಬರವಿದ್ದಿ? ಹಾ ಹಾ ಮನೆ ಕಡೆ ಬಂದಿದ್ದಂದ್ರ ಮಗನ ನೀ ನನಗ್ ಬಟ್ಟೆ ಕೆಲಸ ಹಚ್ಚಿ ಮನ್ಯಾಗ ನೀ ಇರ್ತಿದ್ದ ಮುಕ್ಕಾಮ ನನ್ನ ಮಾಲಕ್ತಿ ಜೋಡಿ. ಏನ್ ಮಾತಾಡ್ತಾನ ಏನ್ ಸುದ್ದಿ ನೀನ್? ಅವನ ನಿನ್ ಜರಾರೆ ಬುದ್ಧಿ ಅದ ಹುಚ್ಚುಗೊಡ್ ಸುಳ್ಳಿ ಮಗನ. ನಡಿ ನಡಿ ಕೆಲಸ ನೋಡ್ ನಡಿ, ಯಾರ್ಯಾರು ಎಷ್ಟೆಷ್ಟು ಲೆಕ್ಕ ಆಗ್ಯದ ಲೆಕ್ಕ ತೆಗಿ ನಡಿ.
ಏನ್ರಿ ನೀವು ಇದ್ರ ಮ್ಯಾಲ ಸಂಶಯ ಪಟ್ರಿ ಅಂದ್ರ ಏನ್ ಚಲೋದಂಗ ಗೊತ್ತೇನ್ರಿ ಲಕಪ್ಪ? ನೋಡ್ರಿ ಎರಡ್ ಮಗಳ ಬಂದ್ ಕೂತಾನ ಅವನು. ಒಂದ್ ದಿನಾರ ಮಗಳ ಬಂದ್ ಕೂತೀರಿ ನೀವು.
ಏ ಏ ಹುಚ್ಚುಕೊಟ್ಟಿ ಸರಿ, ಅವ ಲಕ್ಕಪ್ಪ ಅಲ್ಲ, ಒಳಗ್ ಹೊಕ್ಕಪ್ಪ ಅನ ಬಿಟ್ರ ಹುಚ್ಚ ಕಾಣಿಸ್ತಿಲ್ಲ ನೀನ. ಅವನ ಮಗಲಾಗ ಹೋದ್ಮೇಲೆ ಬಗಲಾಗ ಬಂತೀರಿ ಎತ್ತಾಳಕ್ಕೆ ಅವತ್ರ ಹಂಗಿ ಹ್ಯಾಂಗ ಹೋಗಿ ನಿಂತಾಳ ಮಗ್ಗಲಕ್ಕ, ಹ್ಯಾಂಗ ನಿಂತಾಳ ಡೌಲ್ ಮಾಡ್ಕೋತ. ನಡಿ ನಡಿ, ನಿನ್ನ ಮುಂದೆ ಹಾಕೊಂಡು ಹೋಗತ್ತ ನಾಟಕ ಮಾಡ್ತಾಳ ನಾಟಕ. ನಡಿ ನಡಿ, ಶಾಣೆ ಐತಿ ಉಸುಳೆ ಮಗನ. ಬಿಟ್ರ ಆಕಿಗೆ ಇಟ್ಟಂಗ್ ಸಂಧ್ಯಾಗೆ ವ್ಯಾಯಾಮ ಕಾಣಿಸ್ತೀನಿ. ನಾವು ಬಲೆ ಕರ್ಕೊಂಡು ಬಂದಲ್ವ ನಿನಗ? ಪಿ ಎ ಆಗಿ ಪಿ ಎ ಹಂಗಿರು, ನನ್ನ ಹೆಂಡತಿ ಪಿ ಎ ಯಾಕೆ ಅನ್ಕೋತೀವ? ಹುಚ್ಚುಕೊಡ್ ಸುಳ್ಳಿ ಮಗನ, ನಡಿ ಬಾ
ನಾವು ಈಸ್ ದಿನ ಮಾಲಕನ ಪಿ ಎ ಆಗಿದ್ದ, ಇವನೇ ಕಲಿಸ್ಕೊಡ್ಲಕತ್ತಾನ. ಇನ್ನು ಇವನ ಹ್ಯಾಂತಿ ಪಿ ಎ ಆಗ್ಲಾರ್ದೆ ಬಿಡಲ್ಲಿನ.
ನಡಿ. ಈ ಯಾರ್ಯಾರ ಕಡೆಂಗೆ ಒಟ್ಟಾರ ಏನೇನಿಲ್ಲ ಎಲ್ಲ ಲೆಕ್ಕ ಹೇಳಿ ನಮಗ ಪಟ ಪಟ.
ಇದು ಹುಚ್ಚಪ್ಪಂದ್ರಿ.
ಯಾವದು?
ಇದು ರೀ.
ಹಾ, ಆಚೆ ಕಡ್ದು
ಅಚ್ಚಿ ಕಡ್ದು ಕಿಚ್ಚಪ್ಪಂದ್ರಿ.
ಹಾ ಆಯ್ತಾಯ್ತು, ಹುಚ್ಚಪ್ಪಂದಾಯ್ತು ಕಿಚ್ಚಪ್ಪಂದಾಯ್ತು. ಆಕಿ ಇಬ್ರು ಅಣ್ಣತಮ್ಮರು ಕರ್ಕೊಂಡ್ ಬಂದಾಳಲ್ಲ ಗಂಡ ಬಿಟ್ಟು, ಆಕಿ ತಗದ್ ತೋರ್ಸು.
ಆಕಿದು ಅಲ್ಲೇ ಆಫೀಸ್ದಾಗ ಇಟ್ಟಿದ್ರಿ.
ಹಾ ಹಾ, ಆಫೀಸ್ನಾಗ ಹೋಗಿ ಆಕಿ ತೆಗೇನು ಇಬ್ರು ಕೂಡೆ.
ಹಾಂ ಹಾಂ ರೀ.
ಏನ್ ತೆಗಿಯೋದ್ರಿ?
ಏಯ್ ಲೆಕ್ಕ ಕೇಳಕತ್ತಿದ ಇಟ್ಟಂಗಿದ್ರೆ ಅಕ್ಕ?
ಎದ್ರಲಾಕ್ರಿ? ಹೌದ್ರಿ, ನಾ ಬ್ಯಾರೆ ತಿಳ್ಕೊಂಡಿದ್ದ.
ಹಾ ತಿಳ್ಕೊತೀನಿ. ಎಟ್ಟ ಗಬಕ್ನೆ ಹಿಡಿದ್ ಲೆಕ್ಕತಾಳ ನೋಡು.
ಹಂಗ್ಯಾಕ್ ಮಾಡ್ತೀರಿ? ನಾ ಬ್ಯಾರೆ ತಿಳ್ಕೊಂಡೆ, ಅದಕ್ಕೆ ನಿಮ್ಗೆ.
ಹಾ, ತಾ ಹೆಗಲ ಮ್ಯಾಗ ಕೈ ಹಾಕೊಂಡು ತಿರ್ಗಾಡೋದ್ ನಡೀತದ.
ನೀವು ನಮ್ ಗಂಡ ಇದ್ರಿ ಅದಕ್ಕೆ ನಾ ಕೇಳ್ತೇನ್ರಿ.
ಹಾ, ಕೈ ಹಾಕೊಂಡು ಹೊಂಟಿದಲ್ಲ ಗಂಡನ ಮುಂದೆ.
ಆ ನಮ್ ಪಿ ಅದನ್ರಿ ಅದಕ್ಕೆ ರೀ.
ಹಾ ಹಾ, ಪಿ ಎ ಹಾನ ಬಿಟ್ರ ಪಿ ಪಿನೂ ಉತ್ತಾನವ, ಪಿ ಪಿ ಏರಿ ನಾಗರ ಹಾವು ಎಬ್ಬಿಸ್ತಾನ, ಎಬ್ಸ್ಕೊಳಕತ್ತಿ ನಡಿ.
ಮಾಲಕ್ರ, ನನ್ನ ಬಲ್ಲಿ ನಾಗರಾಮ ಇಲ್ರಿ, ಮಣ್ಮುಖ ಹಾವದ್ರಿ, ಮಣ್ಮುಖ ಹಾವ.
ಹಾ ಹಾ ಹಾ, ಎರಡು ಕಡೆ ತಿರ್ಗಾಡ್ತದ ಅದು.
ಹಾಂ ರೀ.
ಹಾ, ಹಿಂದ ಮುಂದ.
ಈ ಕಡೆ ಆರು ತಿಂಗಳ, ಈ ಕಡೆ ಆರು ತಿಂಗಳು ಜೋಗ್ತದ್ರಿ ಅದು.
ಹಾ, ಆರು ತಿಂಗಳೇನು ಬಿಟ್ರು ವರ್ಷನ ಗಟ್ಲೆ ಆ ಕಡೆ ಈ ಕಡೆ ವರ್ಷ ಈ ಕಡೆ ವರ್ಷ. ಏನು ಮಾತಾಡ್ತಿ? ನಡಿ ನಡಿ. ಅವನ ಯಾಕ ಲಕ್ಕಪ್ಪ ಬಾರೋ ಇಲ್ಲಿ ಮಗ್ಗಲಕ್ ಬಾ,
ಮ ಮಗ್ಗಲಕ್ಕೆ ಹೊಟ್ಟಿರಲ್ರಿ.
ನನ್ನ ಮಗ್ಗಲಕ್ ಬಾರೋ.
ನಿಮ್ಮ ಮಗ್ಗಲಕ್ಕದ್ರಿ ನರ್ರಿ.
ಈಕಿ ನೋಡು ನಾಟಕ ಎಟ್ ಮಾಡ್ಲಕತ್ತಾಳ ಇವತ್ತು ಮನಿ ಹೊರಗೆ ತರನ. ಇದು ಯಾರ್ಯಾರ್ದು ಲೆಕ್ಕ?
ಗಂಡು ಬಿಟ್ಟಕ್ಕೆ ಹಾಳ ತಂದಿರಲ್ಲ, ಹಾಕಿದೆ ನೋಡ್ರಿ ಇದು.
ಆಕಿದ ಎಲ್ಲಿ ಲೆಕ್ಕಿದು?
ಹಾಂ ರೀ, ಹಾಕಿದೆ ರೀ ಇದು.
ಆಕಿ ಎಟ್ಟಾಗ ಬಿಡಲಕ್ಕ ಎಟ್ಟಾಗ ಬಿಡಲಕ್ಕ ಆಕಿ ವಾರಕ್ಕೊಮ್ಮೆ ಪಗಾರ ಕೊಡ್ತಾನ, ಆಕಿ ಲೆಕ್ಕನೇ ಕೇಳಕ್ ಹೋಗ್ಬೇಡಿ. ಹಾ, ಭಾಳ ನಡೋದದ. ನಾವು ಒಂದು ಬೆಳೆಸ್ಬೇಕಾಗ್ಯದ ಊರಾಗ ತಿಂಡಿ.
ಏನ್ರಿ ಗಂಡು ಬಿಟ್ಟವ್ರು ಕೂಡ ತಿಂಡಿ ತಗೋತೀರಿ ನೀವು?
ಅವು ಬೇರೆ ತಿಂಡವ, ನಿನಗೆ ತಿಳಿಯಂಗಿಲ್ಲ, ಗಪ್ಕೊಂಡ್ರಿ ನೀ.
ಏನ್ರಿ
ನೋಡ್ತಮ್ಮ, ಹೋದ ವರ್ಷ ನಿಮ್ಮ ಬಟ್ಟೆ ದುಡಿತೀನ್ರಿ ಮಾಲಕರ ಅಂತ ಹೇಳಿ ಎರಡ್ ಲಕ್ಷ ರೂಪಾಯಿ ಒಯ್ದನಮ್ಮ.
ಹಾಂ ರೀ.
ಏನು ಎರಡ್ ಲಕ್ಷ ರೂಪಾಯಿನೂ ಆ ಕಡೆ, ಅವನು ಆ ಕಡೆ, ಅವ್ನ ಹ್ಯಾಂತಿ ಬಂದಾಳ ದುಡ್ಡಿಕ.
ಹಾಂ ರೀ.
ಆ ತಿಂಡಿ ಅದ, ಮತ್ತೊಂದ್ ಏನ್ ನೀ ನೀ ತಿಳ್ಕೊಂಡಂಗ ಏನ್ ತಿಂಡಿ ಅದ.
ಓ ಇರ್ಲಿ ಹೇಳ್ರಿ, ಪಾಪ ಅವ್ರ ದುಡ್ಲಿಕತ್ತಾರಲ್ರಿ ಬಂದು.
ಹಾ ದುಡ್ಲಿಕತ್ತಾರೆ ಮತ್ತೆ ರೊಕ್ಕ ತೊಗೊಂಡ್
ಅವರು ದುಡ್ದಿತ್ತಲ್ಲ ಅಂದ್ರೆ ನೀವು ಏನು ಮಾಡಾಗಿದ್ರಿ ಅದು ಹೇಳ್ರಿ ನನಗೆ.
ನೋಡ್ಲಕ್ಕಪ್ಪ, ರೊಕ್ಕ ತೊಗೊಂಡವ್ರು ಯಾರು ಯಾಕಾಗಲ್ಲಕ್ಕ, ಯಾರ್ದು ಯಾರು ಮುಣಸ್ಕೊಳ್ಳಲ್ಲ. ಈಗಿನ ಕಾಲದಾಗ ಎಲ್ಲಾರು ದುಡ್ದು ಮುಟ್ಸೋರು ಯಾರ ಏನೋ ಒಂದ್ ಟೈಮ್ ಇದ್ದಿರ್ತಾರ. ಅವ್ನ ಊರಾಗ ದೇಣೆ ಹೆಚ್ಚಿಗೆ ಮಾಡಿ ಓಡಿ ಹೋಗ್ಯಾನತ್ತ ಅವ್ನ ಹ್ಯಾಂತಿ ಅವ್ರ ಅಂತವ್ರು ಬಂದು ದುಡಿಗತ್ತಾರ. ದುಡಿಯಲಕ್ಕ ನಮಗೇನ್ ಬೇಕಾಗ್ಯಾವ, ಇಟ್ಟಾಗ ಬೇಕಾಗ್ಯಾವ, ಬಡಿಯೋದು ಕೆಲಸ ಬೇಕಾಗ್ಯದ ಅಷ್ಟೇ. ಹೋಗು ಹೋಗು, ಆ ಎಲ್ಲ ನಮ್ ಗಾರಗಳು ಕರ್ಕೊಂಡು ಬಾ, ಅವ್ರಿಗೆ ಹೊಯ್ಕೊಳಕ್ ಹಚ್ಚನು.
ಈಗ ಯಾಕ್ರಿ ಹೊಯ್ಕೊಳಕ?
ಏ ರೊಕ್ಕ ಕೊಟ್ಟು ಖುಷಿ ಕೊಟ್ಟು ಅವ್ರಿಗೆ ದಾರ ಕುಡ್ಲಿಕ್ಕೆ ಹಚ್ಚನು, ಒಂದ್ ಜರ ಚಿಕನ್ ಪಿಕನ್ ತಂದು ಕೊಡೋನು, ಮಾಡ್ಕೊಂಡ್ ತಿನ್ನಲ್ಲ ಪಾಪ ದುಡಿತಾವು.
ಹೆಂಗಂದ್ರಿ?
ಹಾ ಹೋಳಿ ಹುಣ್ಣಿಲ್ಲ ಏನಿಲ್ಲ, ಎಡ್ ದಡ್ಡಿದ್ದಿ
ಬರ ಬರ್ರಿ ಬರ್ರಿ, ನನಗೆ ಹೋಳಿ ಹುಣ್ಣಿದ್ದು ನೆನಪೇ ಐತಿತ್ತಿಲ್ರಿ ನನಗೆ.
ನೀನ್. ರಾತ್ರಿ ಹೋಗೋ ಮುಂದೆ ತಾಕೀತ್ ಮಾಡ್ಯಾರ ಮಾಲಕರ, ನಮ್ಗೆ ಹೋಳಿ ಹುಣ್ಣಿ ಖುಷಿ ಜಲ್ದಿ ಬಂದ್ ಕುಡ್ರಿ ಅಂದಾರ. ಈಗ ನೋಡ್ರು, ಈಗ ಬಣ ಆಡಲಕ್ಕ ಅವ್ರು ರೊಕ್ಕ ತಗೊಂಡು ಹೋಗು.
ಹಾಂ ಹಾಂ ರೀ. ಹಾಂ ಆಯ್ತು ಆಯ್ತು ರೀ.
ಹಾ ಬಣ ಆಡಲಕ್ಕ ಖುಷಿ ಮನಸಲಕ್ಕ ಹೋಗು.
ಹಾಂ ಹಾಂ ರೀ. ನಮ್ಮ ಮಾಲಕ ಭಾಳ ಹೆಣ್ಮಕ್ಳ ಮ್ಯಾಗ ಭಾಳ ಜೀವ ರೀ. ಮಗ ಅವಕ್ಕೆ ಗಂಡದೇರಿ ದಾರು ಕುಡ್ಲಿಕ್ಕೆ ರೊಕ್ಕ ಕೊಟ್ಟು ಊರಾಗ ಹಚ್ಬಿಟ್ಟಾನ, ಏನು ಹೆಣ್ಮಕ್ಳಿಗೆ ಕಡ್ದು ರೊಕ್ಕ ಕೊಡ್ತಾನತ್ ನೋಡು. ನೋಡಿ ಮುಂಜಾನೆ ಹಿಡ್ದು ಬೆನ್ನು ಹತ್ತಿ ನನಗೆ ಕೊಡಲಾಗ್ಯಾನ, ಹೆಣ್ಮಕ್ಳಿಗೆ ಕರ್ಕೊಂಬ ಅಂತೇಳಿ ಹಚ್ಬಿಟ್ಟಾನ. ಇವ್ರು ಒಂದು ಹೆಣ್ಮಕ್ಳು ಏನು ಮಾಡ್ಲತ್ತಾರೋ ಏನು ಸುದ್ದಿ, ಹಣ ಚಿಕನ್ ಒಣಗಿನೇ ಮಾಡ್ಲತ್ತಿರ್ಬೇಕು ಇವ್ರು ಬಾಳೆ ಮಾಡಿ ಹಣ. ರೇಣುಕ ರೇಣುಕ, ಯಪ್ಪೋ ಗಂಡ ಇಲ್ಲೇ ಕೂತಾನಲ್ಲ ಹೋಪ.
ಹಾ
ಯಾಕೋ?
ಅಲ್ಲ ಇವನು ಇವನು ಅನ್ಗಡೆ ಕಾಣ್ತಾನೆ ಸುಮ್ಮ ಅಕ್ಕಿಗೆ ಹೇಳಿ ಹೋದ್ರಾಯ್ತಪ್ಪ. ರೇಣುಕ
ಏ ನಿನ್ನ ಬಾಯಾಗ ಮಣ್ಣು, ಯಾರು ಬಂದಾರ ನೋಡು. ಇಲ್ಲೇ ಕೂತಿ ಯಾಕೋ ಹತ್ತಿದ್ಯಲ್ಲ, ಜರ ನೋಡ್ತೀನಿ ಒಳಗೆ ಹ್ಯಾಂಗ ಆಗ್ಯದ ಅನ್ನೋದು. ವಾಟ್ಕನ ಇಲ್ಲ ಏನೂ ಇಲ್ಲ, ಎಲ್ಲ ಒಯ್ದು ಮೊಸರಾಗಿತ್ತೆ.
ಯಾಕ ನಾನೇ ಇದ್ದೆ ಅಕ್ಕ ಲಕ್ಕಪ್ಪ.
ಲಕ್ಕು ನಮ್ಮ ಲಕ್ಕು ಬಾರಪ್ಪ, ಜರ ಒಳಗ್ ಬಾ, ಬಾ ಈ ಕಡೆ ಬಾ ಕುಂದ್ರು.
ನಡಿ ಅಕ್ಕ, ಅಲ್ಲಿ ಮಾಲಕ ಖುಷಿ ಕೊಡ್ತಾನತ್ತ ಒದ್ರಗತ್ತಾನ.
ಖುಷಿ ಕೊಡ್ತಾನಂತ?
ಹಾಂ
ಯಪ್ಪ, ನಿಮ್ಮ ಮಾಮ ಒಂದ್ ಪೈಕಲೋ ಅಂಗಿ ತಂದಿದ ಮಾಡಿದ್ದೆ, ಸುಮ್ಮ ಒಂದ್ ಜರ ಟೇಸ್ಟ್ ನೋಡಕತ್ತಿದ್ದೆ ಹ್ಯಾಂಗಾಗ್ಯದ ಅಂತೇಳಿ.
ಹಾಂ ಹಾಂ ನಡಿ ನಡಿ, ಬಂದು ನೋಡಕತ್ತಿ ಮತ್ತೆ ಮತ್ತೆ ಮಾಲಕ್ ಹೋದನ ಮತ್ತೆ ಖುಷಿ ಸಿಗಲ್ಲ.
ಹ್ಮ್ ಹೌದಾ?
ಹ್ಞೂ
ನಡಿ ಹಂಗದಪ್ಪ,
ಕಾ ದಾನಕ್ಕಿಗಿಟ್ಟು ಹೋದ್ರೆ ಕಾ ಏನು ಮಾಡ್ಲತ್ತಾಳ ನೋಡು.
ಒದ್ರನ್ ಬಾ. ಹೌದಾ?
ದಾನವಕ್ಕ
ದಾನವಕ್ಕ
ದಾನವಕ್ಕ ಕರಿ ಎಲ್ಲಕಪ್ಪ, ನೀ ಯಾರ ಕಾಣಲ್ಲ.
ಏ ದಾನವಕ್ಕ, ಏ ಮಕ್ಕೊಂಡಾಳ ಅನ್ಬೇಕೇನು? ಒದ್ರದ್ರ ಹೋಗಿ ಕೊಡಲ್ಲ.
ಅವ್ರ ರೇಣುಕ, ಬಾ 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 ಲಕ್ಕೋಣ ಬಾ, ಒಳಗ್ ಬಾ. ಸ್ವಲ್ಪ ಅನ್ನ ಮಾಡೋದಿತ್ತ, ಬಾ. ಹಿಂಗ್ ಬಂದಿಲ್ಲಕ್ಕು.
ಇವು ಎದ್ರನ್ನ ಮಾಡಕತ್ತೀಯ?
ಇವು ಇವು ಏನ್ ಮಾಡ್ಲಿ, ಬ್ಯಾಸರಿಗೆ ಅದ ಕುದ್ಸೋ ಆತೇಳಿ ಬಡ್ಕೊಂಡ್ ಕುದಿಸಕ್ತಿ ಕಲ.
ಕೊಲ ಇದು ಹಿಂಗ ನೆನೆಕಿಟ್ರ ಬ್ಯಾರೆ ಆತವ ಎಂದ ನೋಕ.
ಹಾ ಹೌದೌದು, ನಮ್ಮ ಮೈನಿ ಕಲ್ಸ್ಯಾಳವ್ವ.
ಅಯ್ಯ ಕುಂದ್ರ ಅಲಕ್ಕು.
ಏ ಭಾರಿ ಕಲರ್. ಎಲ್ಲಿ ಕುಂಡಿರ್ತೆ ಮತ್ತೆ ಮಾಲಕ್ ಹೋತಾನ ನಡ್ರಿ.
ಏ ಅಕ್ಕ, ಆ ಮಾಲಕ್ ಅದನ್ನಲ್ಲ ಬೋನಸ್ ಕೊಡಕತ್ತಾನತ್ತ ಬಾರ ನೀನ ಹುಚ್ಚಿ.
ಹಾ ಹಾ ಏನ್ ಕೊಡೋದವಕ್ಕ, ಅದೊಂದ್ ಕುಡ್ದು ಬಿದ್ದದ. ಅವ್ ಹೋಗಿ ಎಬಸರ ಅಲ್ಲೇ ಕಾಲ ಮುಕ್ಕೊಂಡಿದಲ್ಲ ನನ್ ಗಂಡ.
ಏ
ಯಾರು
ಅಯ್ಯೋ ನಿಂಗ್ ಗೊತ್ತಿಲ್ಲ, ನಿಮ್ಮ ಅಣ್ಣ ನನ್ ಗಂಡ ಅಲ್ಲೇ ಕಾಲ ಮುಕ್ಕೊಂಡನ.
ಎಲ್ಲಿ ಎಲ್ಲಿ ಮಕ್ಕೊಂದಾನ? ಯಾಕ ನೋಡೇ ಇಲ್ಲ ಅಲ್ಲ.
ಜರ ಅವಸರ್ರಪ್ಪ, ಇದು ಅನ್ನ ಮಾಡಿ ಬರ್ತಾರ.
ನೀ ನೋಡ್ದೇನ?
ಇಲ್ಲ ನೋಡಿಲ್ಲವನ,
ನಾ ನೋಡಿಲ್ಲ.
ಅಲ್ಲಿ ಕಾಲ ಅಲ್ಲೆಲ್ಲ ಬಿದ್ದಾನೆ ನೋಡಕ್ಕೆ, ಅನ್ನ ಮಾಡಿ ಬರ್ತಾನ.
ಏ ಜಲ್ದಿ ಬರ ನೀನ.
ನೀವು ಹೋರ್ ಹೋರ್, ನಾ ಇದಕ್ಕೆ ಅನ್ನ ಮಾಡನ್ ಬರ್ತಾನ.
ಎಲ್ಲೋ ಕುಡ್ದು ಮಕ್ಕೊಂದನತ್ತ ನೋಡನ್ ಬಾ.
ನಾನು ನೋಡಿಲ್ಲ ರೀ.
ನಮ್ ಕಣ್ಣ ಮಣ್ಣ ಹಾಕೊಂಡು ನೋಡ್ಲೇ ಇಲ್ಲ, ಹಂಗೆ ಬಂದೆವು. ಅಯ್ಯೋ ಅಲ್ಲಕ್ಕಪ್ಪ, ಹೌದಲ್ಲೋ ಇಲ್ಲೇ ಮುಕ್ಕೊಂದನಲ್ಲ. ನನ್ನ ಗಂಡೆ ಚಲೋ ನೋಡು, ಇನ್ನ ಹುಚ್ಚಿದ್ರಲ್ಲಕ್ಕ ಹೊಟ್ಟೆ ದಾರು ಕುಡಿಯಲ್ಲ, ತಂಬಾಕ್ ತಿನ್ನಲ್ಲ, ಸಿಗರೇಟ್ ಸೇದಲ್ಲ, ಏನೂ ಇಲ್ಲ.
ಏ ಚಲೋ ಯವ್ವ ನಿನ್ನ ಗಂಡ.
ಏನಪ್ಪ ಕುಡ್ದು ಮುಕ್ಕೊಂದ
ನೋಡ್ಕರಿ ಹ್ಯಾಂಗ ಮಕ್ಕೊಂದಾನ. ಶಿವ ಶಿವ ಶಿವ.
ಅಲ್ಲಿಪ್ಪ ನಾ ನೋಡನ್ ಬಾ ಯವಸಾನ.
ಹ್ಞೂ ಎಬ್ಬಸ್ತೆ ನೋಡಿ ಹೊಡೆದು ಗಿಡದ ನಿಷೇಧಾಗ.
ಮಮ್ಮರಿ ಮಮ್ಮರಿ ಮಮ್ಮರಿ, ಅಲ್ಲಿ ಮಾಲಕ್ರ ಅದಾರಲ್ರಿ, ನಿಮಗ ಕರ್ದಾರ್ರಿ, ಬೋನಸ್ ಕೊಡ್ತಾರತ್ರಿ, ಬಾತ್ರಿ.
ಯಾಕ್ರಿ ಬೋನಸ್ ಅದ್ರಿ? ಎದಕ್ರಿ
ಹೋಳಿ ಹುಣ್ಣಿ ಕರೀದ್ರಿ ಕಂಡ ಕೊಡ್ತಾರತ್ರಿ, ಬಾತ್ರಿ.
ಕಂಡ? ಈಗ ಹೊತ್ತು ಮನೆಗೆ ಈ ಏಳಾಗ ಕಂಡ ಕೊಡ್ತಾರೆ, ಈ ಏಳಾಗ ಕಂಡ ಕೊಡ್ತಾರ ಮಾಲಕರು.
ಆ ರೀ ಮಮ್ಮ.
ಯಾವ ಮಾಲಕರು ಬೇಡ ಏನು ಬೇಡ, ನಾ ಮುಂಜಾನೆ ಮಾಡಿದ ಕರಿ ನಾವು ಕರಿ. ಈ ಏಳಾಗ ಮಾಲಕರು ಇರ್ತಾರ. ಏನಿಲ್ಲ ನಮ್ಮ ಕರಿ ಪಿರಿ ಏನು ಬೇಡ ನಮಗೆ, ಎಲ್ಲ ಮಾ ಮುಂಜಾನೆ ಮಾಡಿದ ನಾವು ಕರಿ. ಕಂಡು ಪಿಂಡ್ ನೀವೇ ತಿರ್ಕ ತೋರ ಕಡೆ.
ಸಾಕಪ್ಪ, ಮಾಲಕರು ಅಲ್ಲಲ್ಲಿ ನಡಿಯ ಕಡೆ ತವ ಇನ್ನ ದಾನ ಹಾಕನೆ ಗುಣ.
ಹಾಂ
ಈಕಿ ಹೆಂಗಾರ ಮಾಡಿದಾರೆ ತನ್ನ ಗಂಡ ಕುಡಿದಾರೆ ಯಾಕಲ್ಕ ನಮ್ಮ ಬಾಯ ಮಣ್ಣು ಹಾಕಿರ್ತಾಳ ಈಕಿ. ಹಾ ನಡಿ
ಆ ಬಡಗಿ ಹೋಗಿ ಆ ಬಡಗಿ ತೊಗೊಂಡು ಹೊಂಟಿ ಏನು?
ದಮ್ ಹಾಕಿ ಒದರ್ತೀನಿ. ದಾನವಕ್ಕ ಬಾ, ಜಲ್ದಿ ಬಾ. ಬರ್ತಾಳ ನಡಿಯಪ್ಪ, ಬಂದ್ರ ಬರ್ಲಕ್ಕ ಬಿಟ್ರು ಬಿಡಲಕ್ಕ. ಈಕೇನ್ ಬೀಗತ್ತೇನು?
ರೇಣುಕ ಎಬ್ಸಿದಿ?
ಯವ್ವ ಎಬ್ಸಿನಿ ಹೇಳಲಾಗ್ಯದ ಬಿದ್ದದ.
ಹ್ಞೂ, ನಾ ದಿನ ಎಬ್ಬಿಸ್ತೀನಿ, ಒಟ್ಟೆ ಹೇಳಲೆ ಸಾಕಾಗ್ಯದ ನೋಡವ್ವ ಎಬ್ಬಿಸಿ ಎಬ್ಬಿಸಿ ನನಗಾರೆ. ಇಟ್ಟಂಬಟ್ಟಿ ಒತ್ತಟ್ಟಾಗ್ಯದ, ಇವ್ನಿಗೆ ಎಬ್ಸೋದು ಒತ್ತಟ್ಟಾಗ್ಯದವ ನನಗ.
ಯವ್ವ ಯವ್ವ ಎಟ್ಟರ ಕಷ್ಟ ಯವ್ವ ದಾನವಕ್ಕ. ನಿಂದೊಂದು ಕುಡುಕು ಗಂಡ, ನಂದೊಂದು ಹುಚ್ಚು ಗಂಡ, ನಂದು ನಿಂದು ಕಷ್ಟ ಸೇಮ್ ಸೇಮ್ ನೋಡು.
ನಿನ್ ಹುಚ್ಚು ಗಂಡ ಇರ್ಲ್ಯಾಕ ಇನ್ನ ನಿನ್ ಗಂಡದು ಅತ್ತಿದು ಆಸರದ, ನನಗೇನದ ಹಿಂಗೆ ಬೀಳ್ತದ ನೋಡು ಕುಡ್ದು.
ಏ ಯವ್ವ ಅತ್ತಿದು ಮಾವಂದು ಎಲ್ಲಿ ಆಸ್ರ ಯವ್ವ, ಅವರು ಒಂದ್ ಇಟ್ಟಂಗಿ ಬಟ್ಯಾಗ ಬ್ಯಾರೆ ಮನಿ ಮಾಡ್ಕೊಂಡ್ ಅವರು ಅದಾರ.
ಯಾಕ? ಹಾ
ನಮ್ಗೇನು ಉಂಡ್ರೇನಲ್ಲ ತಿಂದ್ರೇನಲ್ಲ ಏನು ಇಲ್ಲೇ ಕೇಳೇ ಬೇಡ.
ಮತ್ತ ಅವರು ಭಾವದೇವ್ರ ಅದು ಇಲ್ಲ?
ಅವ್ರೆಲ್ಲ ಬ್ಯಾರೆ ಬೇರೆ ಕಡೆ ಅದಾರಕ್ಕ, ಅವರು ಎಲ್ಲ ಇಟ್ಟಂಗಿ ಬಟ್ಟಿಗೆ ಹೋತಾರ.
ಹಾ
ನಮ್ಮ ಅತ್ತಿ ಮಾವ ನಮ್ಗ ಒಂದ್ ಜರನು ಮಾತಾಡ್ಸಲ್ಲ.
ಅಯ್ಯ ನೀ ಹೇಳ್ತಿಲ್ಲ ನಿಮ್ಮ ಅತ್ತೆ ಭಾಳ ಕೈ ಹೇಳ್ತಿ ಹೇಳ್ತಿ, ನಿಮ್ಮ ಅಮ್ಮ ಚಲೋನ ತಂದೆಲ್ಲ.
ಯವ್ವ ನಮ್ಮ ಮಾಮಂದು ಬಂಗಾರ ಗುಣ, ನಮ್ಮ ಮಾಮನ್ ಬಾಯನ್ ಹೊಟ್ಟೆ ಮಾತೇ ಬರಲ್ಲ, ಬಾಳ ಸಮಾಧಾನ.
ಹಾ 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 ನಿಮ್ಮ ಅತ್ತಿ?
ನಮ್ಮ ಅತ್ತಿನ ಸಮಾಧಾನ ಹಾಳ, ಆದ್ರ ಆ ಮಂದಿ ಮಾತ್ ಕೇಳ್ತಾಳ ಜರ.
ಹಾ ಹಾ ಹೌದೇನು?
ಹ್ಮ್
ಅತ್ತಿದವ್ರದ್ದು ಅಟ್ಟೆ ಬಿಡು, ಮಂದಿ ಮಾತು ಕೇಳಿ ಮಾತಾಡೋದು ಸೊಸ್ದ್ಯಾರಿಗೆ.
ಹಾ ಆಕಿ ಬಾಳ ಚಲೋ ಅದಾಳ.
ಹಾ
ಆದ್ರ ನನ್ ನನಗ್ ಗೊತ್ತೇ ಇನ್ನುವರೆಗೆ ಏನು ಅಂತಿಲ್ಲ.
ಹಾ
ಆದ್ರ ಮಂದಿ ಯಾರ ಒಂದ್ ಜರ ಹಚ್ಚುಕ್ ಚುಚ್ಚುಕ್ ಮಾಡ್ತಾರಲ್ಲ, ಹಾ ಒಂದ್ ಜರ ಟಿಸುಕ್ ಮಿಸುಕ್ ಮಾಡ್ತಾರ.
ಹಾ ಚಿಕ್ಸ್ ಮಾಡ್ತಾಳ. ಹಾ ಹೋಲ್ ಬಿಡು, ಹುಚ್ಚರ್ ಗಂಡ ಸಿಕ್ಕ್ಯಾನ, ಚಾನ್ಸ್ ಅದು ಬಿಡು.
ಹ್ಮ್
ಯಾರು ತೆಗ್ದಿ ಇನ್ನೊಂದು ತೆಗಿ.
ಅಯ್ಯೋ ನೀನ, ನಾನು ತೆಗಿಬೇಕಲ್ಲ ಕೆತ್ತೀನಿ ಕರೆ, ಇನ್ನೂ ಒಂದು ಗಂಡು ಹೊಡಿಬೇಕು ಅನ್ನೋದು ಬಾಳ ಆಸೆ ಅದ ನನಗೂ ಕರೆ.
ಹಾಂ
ಏನ್ ಮಾಡ್ತಿ, ಒಟ್ಟೆ ನನ್ನ ಗಂಡ ಚಾನ್ಸೇ ಕೊಡಲ್ಲ, ನನಗ ಸೊಟ್ಟೆ ಸಡುವಿಲ್ಲ. ನನಗ ಅದು ಅದ, ನನಗ ಇದು ಅದ, ನನ್ನ ಅದು ಮಾಡ್ಬೇಕು ಇದು ಮಾಡ್ಬೇಕು.
ಹೌದು, ಈ ಟೈಮ್ ಬಡಿಯೋದಲ್ಲ.
ಈ ಈ ಟಂಗಿ
ಒಂದು ಕೆಲಸ ಮಾಡು, ಅವ್ರೇನು ಇಬ್ರು ನಿಮ್ಮ ಅತ್ತೆ ಮಾವ ಅದಾರಲ್ಲ, ಅವ್ರಿಗೆ ಇಲ್ಲಿ ಕರ್ಸು.
ಹ್ಮ್ ಹ್ಮ್
ನಾ ಮತ್ತೆ ಅನ್ಕ ಹೊಳ್ ಬರ್ತೀನಿ ರೀ, ನೀವು ಅನ್ಕ ಮಾತು ಮುಗಿಸ್ಕೊಂಡ್ ಬರ್ರಿ ಅಂದ್ರಗಡೆ.
ಏ ನಿನ್ನ ಯಾಕ ಅವ ಶಟ್ಕೊಂಡ್ ಹೊಂಟ ನಡಿಯ, ನಿನ್ನ ಖುಷಿ ಹೋತದ. ಗಾಂಡದೇರದ ಮಾತಾಡಿದ್ರ ಗಾಂಡದೇರ ಇಲ್ಲೇ ಇರ್ತಾರ, ನಡಿ ಹೋಗೋಣ.
ಬಂದೆ ಬಂದೆ ಹೆಂಗ
ಬಂದೇವ ಲಕ್ಕಪ್ಪ ಹಿಂಗ್ಯಾಕ? ಅಯ್ಯ ಲಕ್ಕಪ್ಪ ಎಲ್ಲೇನ ಮಾಲಕ?
ಅಲ್ಲಿ ಅನ್ಕ ಅಲ್ಲಿ ದಂಡಿ ಹೋಗ್ಯಾರ ಪೂರಾ ಹಾಲ್ ಕಾಣ್ತಾರ ನೋಡಲ್ಲಿ.
ಹಾ ಅಲ್ಲಿದಾರ ನೋಡು.
ರೀ.
ಹಾ
ನೀವು ಇಟ್ಟಾಗ ಹೆಂಗ್ ತಯಾರತ್ತಾರಿ?
ಹಾ ಇಟ ತಯಾರದ ಈಗ ಕೇಳಿ. ಒಂದ್ ನಾಳೆಗೆ ಒಂದ್ ಪುಟ್ಟಿ ಕೆಸರು ತೊಗೊಂಬರ್ತಾ ಮನೆಗೆ, ಒಂದ್ ಸಾಚೆ ತೊಗೊಂಬರ್ತಾ, ನಿನ್ ಮುಂದೆ ಬರ್ದು ಬರ್ದು ತೋರಿಸ್ತಾ, ನೀ ಮುರಿಯಕತ್ತಿ, ನೀ ಬರ್ದು ಬರ್ದು ತೋರಿಸ್ತಾ ಹ್ಯಾಂಗ ತಯಾರಾತವ ಅನ್ನೋದು ಗೊತ್ತಾಗ್ತದ ನಿನಗ.
ಏನ್ರಿ?
ಏನ್ರಿ ಅಂದ್ರಕ ಏನದ, ಇಟ ಹ್ಯಾಂಗ ತಯಾರಾತಾವ ಅಂದ್ರ ಆ ಕೆಸರು ಹಾಕಿ ಬಡಿತಾರ, ಇಟ ತಯಾರಾತಾವ. ಅಲ್ಲಿ ಆ ಗಾರಗಳು ಹೊಂಟಾವ, ಅವಕ್ ರೊಕ್ಕ ಕೊಡೋಣ ಕಪ್ಪು.
ನಾವ್ ಒಂದೇ ಮಾತು ಕೇಳಿ ನೀವು ಎಷ್ಟು ದೊಡ್ಡ ಮಾತು ಹೇಳ್ದಂಗ ನಾ ಏನು ಹೇಳ್ಬೇಕ್ರಿ?
ಹಾ ಮತ್ ಹಂಗೆ ಹೇಳ್ತಾರ, ಏನ್ ಗೊತ್ತಿಲ್ಲ ನಂಗೆ ಕೇಳ್ತಾವ ನೋಡಿಕಿ. ಓ ಬರ್ರಿ ಓಪ ಬರ್ರಿ ಜಲ್ದಿ.
ಏನ ಮಾಲಕ್ತಿ ಬಂದಾರಲ್ಲ.
ಮಾಲಕ್ ಬಂದ ನೋಡು.
ಹ್ಮ್ ನಮಸ್ಕಾರ ಮಾಲಕ್ತಿ. ಮಾಲಕ್
ಹಾ ಹಾ ನಮಸ್ಕಾರ. ಯಾಕ ಈಸೆ ಮಂದಿ ಏನ ಎಲ್ಲಾರ?
ಎಲ್ಲಾರು ಕುಡಿದು ತಾರ ಬಿದ್ದಾರಿ, ಇವ್ರೇ ಇಬ್ರು ಸಿಕ್ಕಾರ. ಯಾಕಂದ್ರ ಅಡಿಗೆ ಮಾಡ್ಲಕತ್ತಿರ್ತಾರ ಸಿಕ್ಕಾರ ಇವ್ರು.
ಏನಾದ್ರಿ ಅದು ಕರಿಯೋದಲ್ರಿ, ನನ್ನ ಗಂಡ ಸ್ವಲ್ಪ ಹೆಚ್ಚಾಗ್ಯದ್ರಿ ಇವತ್ತು, ಕರಿ ಅದಕ್ಕೆ ಹೆಚ್ಚಾಗ್ಯದ. ಇದ್ರ ಗಂಡ ನೋಡ್ರಿ ಕುಡಿಯಲ್ಲ ಅಂದ್ರೆ ಈಗಿನ ಗಂಡ ಎಲ್ಲೇನ ಹರಿಕೊಂಡ್ರಿ.
ನಿಮಗಾದ್ರೂ ಗೊತ್ತಿದ್ದಿದ್ಯಾರ, ಅವ ಏನು ಸಂಧ್ಯಾಗೂ ಇಲ್ಲ ಮಂದ್ಯಾಗೂ ಇಲ್ಲ, ಅದಕ್ಕಾಗಿ ಹ್ಯಾಂಗಾರ ಮಾಡಿ ಹೊಟ್ಟೆ ಹಾಕೋರಿ ಮಲಕ್ರೆ.
ಏಯವ್ವ, ನನ್ನ ಗಂಡನ ಹೊಟ್ಟೆಗೆ ಹಾಕ್ಲಿಕ್ ಬಾ ನೀ, ನನ್ನ ಹೊಟ್ಟೆಗೆ ಹಾಕಲ್ಲ ಏನ.
ಏ ಅವ್ವ ಒಂದು ಹಾಕೇ ಇಲ್ರಿ ಇಲ್ಲಿ ತನ.
ಯವ್ವ ಏನು ಹೇಳ್ಬೇಕು ಯವ್ವ, ನೀವು ಹೆಚ್ಚದಾಕೆ ಆಗಿದ್ದ ನೀವು ಒಬ್ಬಾಕಿ.
ಏ ಅಕ್ಕ, ಇನ್ನ ಒಂದೂನೇ ಇಲ್ಲತ್ತ. ತಿರುಗಾಸಿ ಕುರಿ ಹೋಗಿ ಬಿಳಿ ಹೊಡ್ದಾವ, ಒಂದೂನೇ ಇಲ್ಲತ್ತ. ನಮ್ಮ ಗಂಡ ಚಲೋ ಅಲ್ಲ, ಇನ್ನ ಚುಗ್ರು ಮಿಸ್ ಹುಡುಗಿದ್ರಲ್ಲ ಕೈ ಅಡ್ಡಡ್ಡು ಮೂರ್ ಮೂರು ನಾಲ್ಕು ನಾಲ್ಕು.
ಕೆಲ್ ಕೆಲ್ಲಿ.
ಯಾಕಪ್ಪ ನನ್ನ ಗಂಡ ಭಾಳ ಸ್ಟ್ರಾಂಗ್. ಹಾ, ಒಂದೊಂದ್ ದಿನದಾಗ ನಾಲ್ಕು ಟ್ರಿಪ್ ಹಾಕೊಂಡೇವಂದ್ರ ನಾಲ್ಕು ಸಾವಿರ ಇಟ್ಟಂಗೆ ಬಡಿತೇವು ಒಂದೊಂದ್ ದಿನಕ್ಕೆ ನಾಲ್ಕು ನಾಲ್ಕು ಗೊತ್ತೇನು?
ಒಂದೇ ರಾತ್ರಿಯಾಗಕ್ಕ?
ರಾತ್ರಿಯಾಗಂತ್ರು ಬಿಡು, ಹಗ್ಲತ್ತೆ. ರಾತ್ರಿಯಾಗ ಅಲ್ಲ ಬಿಡು, ಮತ್ತ ಹಗ್ಲತ್ತ ಏಳು ಹಿಡ್ಕೊಂಡ್ ಚಾಲು ಆಗಿದ್ದು ಅಷ್ಟಿಷ್ಟು ಬಡಿತೇವು ನಾವು ಇಟ್ಟಂಗಿ.
ಹ್ಞೂ ಹ್ಞೂ ಇಟಂಗಿ ಬಡಿಯೋದಂದೇನು?
ಹಾ ಮತ್ತ ನೀ ಅಂತ ತಿಳ್ಕೊಂಡಿದಿ
ಹ್ಮ್ ನೀ ಒಂದ್ ಲಕ್ಕಪ್ಪ ಎಲ್ಲರ ಒಯ್ದು ಎಲ್ಲರ ಹಸ್ತಾನ.
ಯಾಕ ನಮ್ಗ ಒಂದು ಬಿ ಆಗಲ್ಲ.
ಹ್ಮ್
ಕುಡ್ ಕುಡ್ದೆ ಮಕ್ಕೊಂದಿರ್ತದ, ಎಬ್ಬಿಸ್ ಎಬ್ಬಿಸ್ ಸಾಕಾಗ್ಯದ.
ಹ್ಮ್ ಏನು ನೀನ
ನಾ ಒಬ್ಬಕ್ಕೆ ಬಡ್ಕೋತೀನಿ. ಇಟ್ಟಂಗಿ ಬಡ್ಯದ ನಾನೇ, ಇಡದ ನಾನೇ. ಎಟ್ಟದ ಹೈರಾಣ ಆಗ್ಬೇಕು ಹೇಳೋಣ ಅಂದ್ರೆ ನೋಕನ.
ಹಿಂಗಂದಿ ಇಟ್ಟಂಗಿ ಬಡಿಯೋದಂದೆ ನಂದು ನಾನೇ ಬಡ್ಕೋತೀನಿ ನಾ ಮತ್ತೇನ್ ಬಡ್ಕೊಳಕತ್ತಾಳ ಯವ್ವ ಅಂದೆನ.
ಆಗ ನಿನ್ ಗಂಡ ಹೊತ್ತಿದ್ರ ಇರ್ಲ್ಯಾಕ ಬೆಚ್ಚ ಬರ್ತಾನೆ, ಅದು ಮಾಡ್ತಾನ.
ಯವ್ವ ನನ್ನ ಗಂಡ ಭಾಳ ಹುಷಾರ್ ಯವ್ವ, ಅಂತದ್ರ ಪುರ್ತೇಕೆ.
ಹಾ
ಏನಂದಿ ಇಟ್ಟಂಗಿ ಬಡಿಯ ಪುರ್ತೇಕೆ?
ಹಾ ಅದೇ ಅತ್ತಿನ.
ಹಾ,
ಏನ ಮಾಲಕ ಕೊಡ್ರಿ, ಹೋಗ್ತೀನಿ ಸಂತಿ ಮಾಡೋದ್ರ ಮನ್ಯಾಗ.
ನಾ ಯಾವಾಗತ್ತೀನಿ ಅವಾಗ ನೋಡು, ಹ್ಞೂ ಅಂದ್ರ ರೆಡಿನೇ ನೋಡು, ಹೊಟ್ಟೆ ಎದ್ದೇ ಬಿಡ್ತಾನ ಬಡಿಲಿಕ್ಕ ಇಟ್ಟಂಗಿ.
ಹಾ ಎದ್ದೇ ಬಿಡ್ತಾನ. ಹಾ ಹ್ಮ್
ಹಾ, ನನ್ನ ಗಂಡ ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಅದ್ರಲ್ಲಿ ಇಟ್ಟಂಗಿ ಬಡಿದ್ರಲ್ಲಿ.
ಹ್ಮ್ ಅವ್ರ ಅವಪ್ಪನ ಹಿಡ್ ಕಾಲು ಹಿಡ್ದದಲ್ಲ.
ಹ್ಮ್ ಇದ್ದಿರ್ಬೇಕು ಅನಿಸ್ತದ ನನಗೇನು ಅಟ್ಟನ್ ಗೊತ್ತಿಲ್ಲ, ಆದ್ರ ಅವ್ರ ಅಪ್ಪರು ಅವ್ರ ಅವ್ವರು ಇಟ್ಟಂಗಿನೇ ಬಡಿತಿರ್ಬೇಕು ಅನಿಸ್ತದ.
ಹಾ ಈಗ ಈಗ ಬಂದಿದೆ. ಹ್ಮ್
ನಾ ಈಗೀಗ ಲಗ್ನ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿನಂದ್ರ ಅವ ಹ್ಯಾಂಗ್ ಬಡಿತಾನ, ಬಡಿಯೋದು ಆತದೇನಿಲ್ಲ ಸಣ್ಣವ ಅಂತ ತಿಳ್ಕೊಂಡಿದ್ದೆ ನಾ.
ಹಾ
ಆದ್ರೂ ಬಡಿಯೋದ್ರಾಗ ಎಕ್ಸ್ಪರ್ಟ್ ಅದನ.
ಸ್ಟ್ರಾಂಗ. ಹಾ
ಆ ಬಾರಿ. ಏ
ಇಲ್ಲ ಚಲೋ ಬಡಿತಾನ, ನಾನು ನೋಡೀನಿ.
ಆ ಏನು ಲಕ್ಕಪ್ಪ ಬಡಿಯೋದು, ನೀ ಬರೋದೇ ಬಾರಕ್ ಬರ್ತಿ, ನೀ ಬರೋದ್ರ ನಾವೆಲ್ಲ ಬಡ ತೆಗ್ದಿರ್ತೇವು, ನೀ ಏನ್ ನೋಡ್ದಿ?
ಏನಕ್ಕ ದಿನ ನಸ್ಕಿದಾಗ ಒಂದ್ ರೌಂಡ್ ಹಾಕೊಂಡು ಹೋಗಲ್ಲ, ನಾ ಕಾಣಲ್ಲ ನಿಮಗ? ನಸ್ಕಿದಾಗ ಬಂದು ನೋಡಕ್ ಕಾಣಲ್ಲ ನೀವು.
ಅಯ್ಯಯ್ಯ, ನಮ್ಮದ್ ನಮ್ಗೆ ಬಡಿಯೋದ್ರಾಗ ರಗಡಾಗಿರ್ತದ, ನಿನಗೆಲ್ಲ ನೋಡೋಣ ನಮ್ಗೆ ಹಿಂಗ್ ಬಿ ಹೊಳಕ್ ಆದಿರಲ್ಲ, ಹಿಂಗ್ ಬಿ ಹೊಳಕ್ ಆದಿರಲ್ಲ, ಸ್ಟೇಟ್ ಸ್ಟೇಟ್ ಇರ್ತೈತಿ. ಎಲ್ಲಿ ನಿನಗ ನೋಡೋಣ ಯಪ್ಪ ಲಕ್ಕಪ್ಪ, ಬಾ ಒಂದಿನ ತೋರಿಸ್ತೀನಿ ಹ್ಯಾಂಗ್ ಬಡಿತಾನ ಅನ್ನೋದು.
ನೋಡ್ತೇವ, ದಿನ ನೋಡ್ತೀನಿ ನಾ.
ಹೋಲ್ ಬಿಡ್ರಿ, ರೊಕ್ಕ ಇಸ್ಕೊಂಡ್ ಪೈಲ ಮಾಲಕ್ರ ರೊಕ್ಕ ಕೊಡ್ರಿ.
ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ, ನಾ ಹೋಗ್ಬೇಕು.
ಹಾ.
ಹಾ ಹಾ ಮಾತಾಡ್ ನೀವು ಅಕ್ಕ ತೋಳಗತ್ತೀರಿ, ಖುಷಿ ತೋಳಕ್ಕೆ ಎಲ್ಲಿ ಬಂದಿರಿ ನೀವು? ಮಾತಾಡಕ್ ಬಂದಿರಿ. ನಿಮ್ಗೆ ಕೆಲ್ಸ ಏನ್ ಇರ್ತದ? ಆ, ಬಟ್ಯಾಗನು ಕೆಲ್ಸ ಇರ್ತದ, ಮನ್ಯಾಗನು ಕೆಲ್ಸ ಇರ್ತದ.
ರೀ ರೀ ಅವ್ರಾಗ ನನಗೂ ಒಂದ್ ತೆಗಿಯೋದು ಭಾಳ ಇಷ್ಟ ರೀ.
ಹಾ ಹಾ ಏನದು?
ಮಕ್ಕಳು.
ಹಾ ತೆಗಿಯಾಗತ್ತಿದಮ್ಮ, ಏನ ಟೈಮ್ ಅದ, ಅಟ್ಯಾಕ್ ಅವಸರ ಮಾಡಾಕ್ತಿದಿ. ಏ ಬೈಗುಳ, ನಿಮ್ ಗಡದಾರ ಕರ್ಕೊಂಡು ಬರ್ಬೇಕು, ನೀವು ಇಟ್ಟೆ ಬಂದಿರಲ್ಲ.
ಆ ಅವೆಲ್ಲ ಕುಡ್ದು ಚಿತ್ತಾಗ ಬಿದ್ದಾವ್ರಿ, ಅವ್ರು ಕರ್ಕೊಂಬರ್ರಿ ಅಂದ್ರೆ ನಾವೆಲ್ಲಿ ಕರ್ಕೊಂಬರ್ರಿ? ರೊಕ್ಕ ಕೊಡ್ರಿ ಮೊದಲ, ನಾವ್ ಹೋಗಿ ಅಡಿಗೆ ಮಾಡ್ಬೇಕು. ಚಿಕನ್ ಇಟ್ಟು ಬಂದಿದ್ದೇವು, ಅದಿಟ್ಟು ಹೊತ್ತು ಹೋಯ್ತಂದ್ರ ನಾವೇನ್ ಮಾಡೋನು?
ಹಾ ಈ ಹೆಣ್ಮಗಳೇನ್ ನನಗೆ ಗಬಕ್ನ ಮೈ ಮ್ಯಾಗ ಬರತ್ತಾಳ, ಇಟ್ಟು ತಾವೇ ಮಾತಾಡ್ಕೋತ ನಿಂತಾರ. ಅಲ್ಲ ಅವನವ್ನು ಅನಗಡೆ ಕಾಣಿಸ್ತದ ಇದು. ಇತ್ತೋರಿ ಒಟ್ಟು ಮಂದಿ ಹಂಚ್ಕೋರಿ.
ಒರಿಜಿನಲ್ ಅದ ಡೂಪ್ಲಿಕೇಟ್ ಅದಾರ ಮಲಕ?
ಇಲ್ಲ ಇಲ್ಲ, ಡೂಪ್ಲಿಕೇಟ್ ಅವ ಇವು. ಇಟ್ಟ ಹೆಂಗ್ ತಯಾರು ಮಾಡ್ಲಾಕ್ತಿದ ಹಂಗ ರೊಕ್ಕ ತಯಾರು ಮಾಡ್ಲಾಕ್ತಿದ ನಾ ಬಟ್ಯಾಗ. ಹೋಗ್ ಹೋಗು, ಒರಿಜಿನಲ್ ಅವ, ಎಲ್ಲರಿಗೂ ಹಂಚು.
ಯಾಕ ಒರಿಜಿನಲ್ ಅವ ಡೂಪ್ಲಿಕೇಟ್ ಅವ?
ಆ
ನಾ ಇಂಡಿಗೆ ಹೋಗಿ ಚೊಕ್ ಮಾಡ್ಕೊಂಡ್ ಬರ್ತತ.
ಆ ಇಂಡಿ ಹೋಗ್ಯಾನ ಕೂ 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 ಕೂ
ಏ ಏನದು?
ಕುಡ್ದು ಬರ್ತಾನೆ ನಂದು.
ಹಾ ಹಿಂಗಾರ ಕೇಳು, ಕೂ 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 ಅಲ್ಲಗತ್ತೀವಿ, ಮತ್ತೆ ನನಗೆ ಬ್ಯಾರೆ ತಿಳಿತು.
ಕುಡ್ಲಿಕ್ಕೆ ಇಲ್ಲ ಅಕ್ಕ, ಚೊಕ್ ಮಾಡ್ಕೊಂಡ್ ಬರ್ಬೇಕಂದಿದ್ದ.
ಹೋರಿ ಹೋರಿ, ಕುಡ್ದಾಗ ಬರಲ್ಲಕ್ಕ ಏನಾಗ ಮಾಡ್ಬರ್ಲಕ್ಕ. ಏ ನಡಿ.